Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ ಕೆ ಪಿ ಎಸ್ ಸಿ ಕಡೆಯಿಂದ ಇವತ್ತು ಜುಲೈ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಏನು ಪದವಿ ಮಟ್ಟದ ನೇಮಕಾತಿ ಪರೀಕ್ಷೆ ನಡೀತು ಅಥವಾ ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ಸ್ ಅಂತ ನಾವೇನು ಹೇಳ್ತೇವೆ, ಗ್ರೂಪ್ ಸಿ ವೃಂದದ ಹುದ್ದೆ. ಸೊ ಈ ಒಂದು ಪರೀಕ್ಷೆಯಲ್ಲಿ ಕೇಳಿದಂತಹ ಕನ್ನಡ ಪೇಪರ್ ಟೂನಲ್ಲಿ ಕೇಳಿದಂತಹ ಕನ್ನಡ ವಿಷಯದ ಏನು ಪ್ರಶ್ನೋತ್ತರಗಳಿತ್ತು. ಸೊ ಆ ಒಂದು ಪ್ರಶ್ನೆಗಳಿಗೆ ಸರಿಯಾಗಿರುವಂತಹ ಸಂಭವನೀಯ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನಿಮಗೋಸ್ಕರ ತಿಳಿಸುವಂತಹ ಪ್ರಯತ್ನ ಆಗುತ್ತೆ. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಕೆ ಪಿ ಎಸ್ ಸಿಯ ಗ್ರೂಪ್ ಸಿ ಹಾಗೂ ಇನ್ನು ಉಳಿದಂತಹ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಒಂದು ರೀಚ್ ಆಗುತ್ತೆ. ಓಕೆ ಆಸ್ ಫ್ರೆಂಡ್ಸ್, ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಬಳಿ ಇರುವಂತಹ ಒಂದು ಪ್ರಶ್ನೆ ಪತ್ರಿಕೆಯ ಸೀರೀಸ್ನ ನಿಮಗೆ ತಿಳಿಸ್ತೇವೆ. ಸೊ ನೋಡ್ತಾ ಇರ್ಬೋದು, ಕ್ಯೂ ಸೀರೀಸ್ ಇದೆ. ಸೊ ಕ್ಯೂ ಸೀರೀಸ್ ಯಾರ್ಯಾರ ಬಳಿ ಇದೆ, ಡೈರೆಕ್ಟ್ ಆಗಿ ನೀವೇನ್ ಮಾಡ್ಬೋದು, ನಮ್ಮ ಜೊತೆನೆ ಈ ಒಂದು ನಿಮ್ಮ ಪ್ರಶ್ನೆ ಪತ್ರಿಕೆಯನ್ನು ಓಪನ್ ಮಾಡಿಕೊಂಡು ಯಾವುದೆಲ್ಲ ಕರೆಕ್ಟ್ ಇದೆ ಅದನ್ನ ನೀವು ಬರ್ಕೋಬಹುದು ಅಥವಾ ಟಿಕ್ ಮಾಡ್ಕೋಬಹುದು. ಸೊ ಕ್ಯೂ ಇಲ್ಲ ಅಂತಂದ್ರೆ ಉಳಿದಂತಹ ಬೇರೆ ಬೇರೆ ಆಪ್ಷನ್ ಅಥವಾ ಸೀರೀಸ್ ಇತ್ತು ಅನ್ನೋದಾಗಿತ್ತು ಅಂತಂದ್ರೆ, ಸೊ ನಾವೇನ್ ಪ್ರಶ್ನೆಯನ್ನ ಓದ್ತಾ ಇರ್ತೀವಿ ಆ ಒಂದು ಪ್ರಶ್ನೆಯನ್ನ ಎಲ್ಲಿದೆ ಅಂತ ಹುಡುಕೊಂಡು ಟಿಕ್ ಮಾಡ್ಕೊಳ್ಳಿ ಅಥವಾ ಬರ್ಕೊಳ್ಳಿ. ಸೊ ಮೂವತ್ತಾರನೇ ಪ್ರಶ್ನೆಯಿಂದ ಈ ಒಂದು ಕನ್ನಡ ಭಾಷೆಯ ಪ್ರಶ್ನೆ ಉತ್ತರ ಪ್ರಶ್ನೆಗಳು ಆರಂಭವಾಗಿತ್ತು. ಸೊ ನೋಡ್ತಾ ಇರ್ಬೋದು, ಮೂವತ್ತಾರನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಹೇಳೋದಾದ್ರೆ, ಪ್ರಶ್ನೆ ಏನಂತ ಓದೋದಾದ್ರೆ, ಟೀಕೆ ಎಂದರೆ ವ್ಯಾಖ್ಯಾನ ಎನ್ನುವಂತಹ ಅರ್ಥ ಹಿಂದೆ ಇತ್ತು, ಈಗ ಅದು ಟೀಕಿಸು ನಿಂದಿಸು ಎನ್ನುವಂತಹ ಅರ್ಥವನ್ನ ಪಡೆದಿದೆ, ಇದನ್ನ ಡ್ಯಾಶ್ ಅಂತ ಹೇಳ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ನಾಲ್ಕು ಆಪ್ಷನ್ಸ್ ಇದೆ, ಇದಕ್ಕೆ ರೈಟ್ ಆಪ್ಷನ್ ಹೇಳೋದಾದ್ರೆ ಫಸ್ಟ್ ಒನ್ ಹೀನಾರ್ಥ ಅಂತೇನಿದೆ ಅದು. ನೆಕ್ಸ್ಟ್ ಮೂವತ್ತೇಳನೇ ಪ್ರಶ್ನೆ, ಬೇಸನ ಪದದ ತತ್ಸಮ ರೂಪ ಅಂತ ಕೇಳ್ತಾ ಇದ್ದಾರೆ, ತತ್ಸಮ. ಸೊ ಇದಕ್ಕೆ ರೈಟ್ ಆಪ್ಷನ್ ಒನ್ಸ್ ಅಗೇನ್ ವಿಧಾನ ಅಂತೇನಿದೆ ಅದು. ನೆಕ್ಸ್ಟ್ ಮೂವತ್ತೆಂಟನೇ ಪ್ರಶ್ನೆ, ಕವಿ ಅಥವಾ ಕವಯಿತ್ರಿ, ಹಾಗೆಯೇ ಯಾರೆಲ್ಲ ಆಗಿನ ಕಾಲದ ರಾಜರು ಅವರಿಗೆ ಆಶ್ರಯವನ್ನು ನೀಡಿದ್ರು ಅಂತಹ ದೊರೆ. ಸೊ ಇದನ್ನ ಕರೆಕ್ಟಾಗಿ ನೀವು ಏನ್ ಮಾಡಬೇಕಾಗಿತ್ತು, ಮ್ಯಾಚ್ ಮಾಡಬೇಕಾಗಿತ್ತು. ನೋಡ್ತಾ ಇರ್ಬೋದು, ಈ ಮೇಲಿನ ಎಷ್ಟು ಆಯ್ಕೆಗಳು ಸರಿಯಾಗಿವೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಮೇಲಿನ ಒಂದು ಆಯ್ಕೆ ಅಂತೇನಿದೆ ಆಪ್ಷನ್ ಒನ್, ಅದೇನಾಗುತ್ತೆ ಇಲ್ಲಿ ರೈಟ್ ಆಪ್ಷನ್ ಆಗುತ್ತೆ. ನೆಕ್ಸ್ಟ್ ಮೂವತ್ತೊಂಬತ್ತನೇ ಪ್ರಶ್ನೆ, ಎಸಕ ಈ ಪದದ ಅರ್ಥ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವ್ದಾಗುತ್ತೆ, ಕಾರ್ಯ ಅಂತೇನಿದೆ ಅದು. ನಲವತ್ತನೇ ಪ್ರಶ್ನೆ, ಎಳೆಗಿಳಿಗಳ ಬಳಗಳು, ಓಕೆ ಬಳಗಗಳು ನಳನಳಿಸಿ ಬೆಳೆದ ಕಳವೆಯ ಎಳೆಯ ಕಾಳಿಗೆ ಎಳೆಸಿ ಬಂದವು ಅಂತ ಏನಿದೆ. ಸೊ ಇದು ಎಂತಹ ಒಂದು ಶಬ್ದಾಲಂಕಾರಕ್ಕೆ ಉದಾಹರಣೆ ಅಂತ ಹೇಳ್ತಾ ಇದ್ದಾರೆ. ಸೊ ರೈಟ್ ಆಪ್ಷನ್ ಹೇಳೋದಾದ್ರೆ ಫಸ್ಟ್ ಒನ್ ವೃತ್ತ ವೃತ್ಯಾನುಪಾಸ ಅಂತೇನಿದೆ ಅದು.
ನೆಕ್ಸ್ಟ್ ನಲವತ್ತೊಂದನೇ ಪ್ರಶ್ನೆ, ಈ ಕೆಳಗಿನ ಯಾವ ಸಂಧಿಯು ಸಂಧಿಯ ಪ್ರಕಾರವು ಸಂಸ್ಕೃತ ಸ್ವರ ಸಂಧಿಯ ಪ್ರಕಾರವಾಗಿದೆ ಅಂತ ಕೇಳ್ತಿದ್ದಾರೆ. ಓಕೆ, ಸಂಸ್ಕೃತ ಸಂಧಿಯ ಯಾವ ಒಂದು ಪ್ರಕಾರವಾಗಿದೆ? ನಲವತ್ತೊಂದನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಎಣ್ ಸಂಧಿ ಅಂತೇನಿದೆ, ಆಪ್ಷನ್ ತ್ರೀ ಅದು. ನೆಕ್ಸ್ಟ್ ನಲವತ್ತೆರಡನೇ ಪ್ರಶ್ನೆ, ನಾಣಿಲಿ. ಓಕೆ, ನಾಣಿಲಿ ಎಂಬುದು ಈ ಸಮಾಸಕ್ಕೆ ಉದಾಹರಣೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವ ಸಾಧ್ಯತೆ ಇದೆ? ಎರಡನೇ ನೋಡಿ, ಬಹುರೀಹಿ ಸಮಾಸ ಅಂತೇನಿದೆ ಅದು. ನಲವತ್ಮೂರನೇ ಪ್ರಶ್ನೆ, ಕೈತವ ಈ ಪದದ ಅರ್ಥ ಅಂತ ಹೇಳ್ತಾ ಇದ್ದಾರೆ, ಕಪಟ. ಓಕೆ, ಫೋರ್ತ್ ಒನ್ ಆಪ್ಷನ್ ಕಪಟ. ನಲವತ್ನಾಲ್ಕನೇ ಪ್ರಶ್ನೆ, ಬರವಣಿಗೆಯಲ್ಲಿ ಪಾರಿಭಾಷಿಕ ಪ್ರಧಾನ ವಿಶಿಷ್ಟ ಪದಗಳನ್ನು ಬಳಸಿದಾಗ ಅಲ್ಲಿ ಉಪಯೋಗಿಸುವಂತಹ ಚಿಹ್ನೆ ಯಾವುದು ಅಂತ ಹೇಳ್ತಾ ಇದ್ದಾರೆ, ಉದ್ಧರಣ ಚಿಹ್ನೆ, ಆಪ್ಷನ್ ಟು. ನಲವತ್ತೈದನೇ ಪ್ರಶ್ನೆ, ಕನ್ನಡದ ಆದಿಕವಿ ಪಂಪ ಅವರ ಜೀವ ಜೀವನ ವಿವರವನ್ನು ತಿಳಿಸುವಂತಹ ಶಾಸನ ಯಾವುದು ಅಂತ ಹೇಳ್ತಾ ಇದ್ದಾರೆ, ಆಪ್ಷನ್ ತ್ರೀ ಏನಾಗುತ್ತೆ, ಕುರ್ಕ್ಯಾಲ ಶಾಸನ ಅಂತೇನಿದೆ ಅದು. ನಲವತ್ತಾರನೇ ಪ್ರಶ್ನೆ, ಎರಡು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ಹೇಳ್ತಾ ಇದ್ದಾರೆ ಈ ಒಂದು ಯಾವ ಹೇಳಿಕೆ ಸರಿಯಾಗಿದೆ ಅಂತೇಳಿ. ಸೊ ಆಪ್ಷನ್ ಮಾತ್ರ ನಿಮಗೆ ತಿಳಿಸೋದಾದ್ರೆ ನಲವತ್ತಾರನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಒಂದೇ ನೋಡಿ, ಮೇಲಿನ ಎರಡು ಹೇಳಿಕೆ ಸರಿಯಾಗಿವೆ ಹಾಗೂ ಒಂದಕ್ಕೊಂದು ಏನಾಗಿದ್ದಾವೆ, ಸಪೋರ್ಟಿಂಗ್ ಆಗಿದ್ದಾವೆ, ವಿವರಣೆಯನ್ನು ಹೇಳ್ತವೆ. ನಲವತ್ತೇಳನೇ ಪ್ರಶ್ನೆ, ಈ ಕೆಳಗಿನ ಯಾವ ಅನ್ಯದೇಶೀಯ ಫಾರಿನ್ ವರ್ಡ್ ಪೋರ್ಚುಗೀಸಿಂದ ಎರವಲು ಪಡೆಯಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ರೈಟ್ ಆಪ್ಷನ್ ತ್ರೀ ಅಲ್ಮಾರ ಅಂತ, ಅಲ್ಮಾರು ಅಂತೇನಿದೆ ಅದು. ನಲವತ್ತೆಂಟನೇ ಪ್ರಶ್ನೆ, ಈ ಕೆಳಗಿನ ಯಾವ ಪದವು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ ಆಗಿಲ್ಲ ಅನ್ನೋದನ್ನ ಕೊಟ್ಟಿದ್ದಾರೆ. ಸೊ ರೈಟ್ ಆಪ್ಷನ್ ಹೇಳೋದಾದ್ರೆ ಊರೂರು ಅಂತೇನಿದೆ ಇದು. ನೆಕ್ಸ್ಟು ನಲವತ್ತೊಂಬತ್ತನೇ ಪ್ರಶ್ನೆ, ರಾಗಿಣಿ ಹಣ್ಣನ್ನು ತಿಂದಳು, ಇಲ್ಲಿ ರಾಗಿಣಿ ಎಂಬುದು ಏನು ಅಂತ ಹೇಳ್ತಿದ್ದಾರೆ, ರಾಗಿಣಿ ಅನ್ನೋದು ಏನು? ಸೊ ಇಲ್ಲಿ ರೈಟ್ ಆಪ್ಷನ್ ಹೇಳೋದಾದ್ರೆ ಸೊ ಇಲ್ಲಿ ನಾಮಪದ ಪ್ರೋನೌನ್ ಅಂತ ನಾವೇನು ಕರಿತೇವೆ ಇಂಗ್ಲಿಷಲ್ಲಿ, ನಾಮಪದ, ಅದು ಸರಿಯಾಗುವಂತಹ ಸಾಧ್ಯತೆ ಇದೆ ಆಸ್ಪಿರೆಂಟ್ಸ್. ನೆಕ್ಸ್ಟು ಐವತ್ತನೇ ಪ್ರಶ್ನೆ, ಚತುರ್ಥಿ ವಿಭಕ್ತಿ ಪ್ರತ್ಯಯದ ಕಾರ ಕಾರಕಾರ್ಥ ಅಂತ ಹೇಳ್ತಾ ಇದ್ದಾರೆ. ಸೊ ರೈಟ್ ಆಪ್ಷನ್ ಹೇಳೋದಾದ್ರೆ ಸೆಕೆಂಡ್ ಒನ್ ಸಂಪ್ರದಾನ. ಐವತ್ತೊಂದನೇ ಪ್ರಶ್ನೆ, ನವೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಹೆಸರಾಯಿತು ಕರ್ನಾಟಕ ಉಸಿರಾಗ ಉಸಿರಾಗಲಿ ಕನ್ನಡ ಎಂಬ ಧ್ಯೇಯ ವಾಕ್ಯದೊಂದಿಗೆ ಕರ್ನಾಟಕ ನಾಮಕರಣದ ಸುವರ್ಣಾಚರಣೆ ಓಕೆ ಸುವರ್ಣಾಚರಣೆಯನ್ನ ಒಂದು ಸೆಲೆಬ್ರೇಷನ್ ಮಾಡಲಾಯಿತು. ಸೊ ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ಎನ್ನುವಂತಹ ಪದ್ಯದ ರಚನಾಕಾರರು ಯಾರು ಅಂತ ಹೇಳ್ತಾ ಇದ್ದಾರೆ. ಸೊ ಐವತ್ತೊಂದನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗತ್ತೆ ಇಲ್ಲಿ? Shri Channaveera Kanavi, option number four. ಐವತ್ತೆರಡನೇ ಪ್ರಶ್ನೆ, ಈ ಕೆಳಗಿನ ಯಾವ ತತ್ಸಮ ತದ್ಭವ ಜೋಡಿಗಳು ಸರಿಯಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ರೈಟ್ ಆಪ್ಷನ್ ಇಲ್ಲಿ ಪದ್ಮ ಪದುಮ ಅಂತೇನಿದೆ ಅದು ಏನಾಗುತ್ತೆ ಇಲ್ಲಿ ಸರಿಯಾಗಿದೆ.
ನೆಕ್ಸ್ಟು ಐವತ್ಮೂರನೇ ಪ್ರಶ್ನೆ, ಸಂಸ್ಕೃತ ಪದದೊಂದಿಗೆ ಕನ್ನಡ ಪದ ಸೇರಿ ಆಗುವಂತಹ ದೋಷಪೂರಿತ ಸಮಾಸಕ್ಕೆ ಉದಾಹರಣೆ ಅಥವಾ ಡ್ಯಾಶ್ ಎಂದು ಹೆಸರು ಅಂತ ಹೇಳ್ತಾ ಇದ್ದಾರೆ. ಸೊ ರೈಟ್ ಆಪ್ಷನ್ ಹೇಳೋದಾದ್ರೆ ಥರ್ಡ್ ಒನ್ ಅರಿ ಸಮಾಸ ಅಂತೇನಿದೆ ಅದು. ಐವತ್ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಯಾವ ಕೃತಿ ಕೆ ಎಸ್ ನರಸಿಂಹಸ್ವಾಮಿ ಅವರಿಂದ ರಚಿತ ಆಗಿರೋದಿಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಸೆಕೆಂಡ್ ಒನ್ ಅಂಜು ಮಲ್ಲಿಗೆ ಅಂತೇನಿದೆ ಅದು. ಐವತ್ತೈದನೇ ಪ್ರಶ್ನೆ, ಈ ನುಡಿಗಟ್ಟಿನ ಅರ್ಥವನ್ನು ತಿಳಿಸಿ, ಕಣ್ಣಿಗೆ ಹೊಡೆ ಅಂತ ಇದೆ. ಸೊ ಎರಡನೇದು ಆಪ್ಷನ್ ರೈಟ್ ಆಗುತ್ತೆ ಇಲ್ಲಿ, ಸ್ಪಷ್ಟವಾಗಿ ಕಾಣಿಸಿಕೊಳ್ಳು. ಕಣ್ಣಿಗೆ ಹೊಡೆ ಅಂತಂದ್ರೇನು? ಸ್ಪಷ್ಟವಾಗಿ ಕಾಣಿಸಿಕೊಳ್ಳು. ಐವತ್ತಾರನೇದು, ಈ ಕೆಳಗಿನವುಗಳಲ್ಲಿ ಶುದ್ಧ ರೂಪದ ಪದವನ್ನು ಗುರುತಿಸಿ. ಸೊ ರೈಟ್ ಆಪ್ಷನ್ ಒಂದು ರಾಸಾಯನಿಕ ಅಂತೇನಿದೆ ಅದು. ಐವತ್ತೇಳನೇದು, ಮೂಕನಾಗಬೇಕು ಜಗದೊಳು ಜ್ವಾಕಾಗಿರಬೇಕು ಅಂತೇನಿದೆ. ಸೊ ಎನ್ನುವಂತಹ ಸೆಂಟೆನ್ಸ್ ಏನಿದೆ, ತತ್ವಪದದ ರಚನೆಕಾರ ಯಾರು ಅಂತ ಹೇಳ್ತಾ ಇದ್ದಾರೆ. So right option second one Kadukola ಮಡಿವಾಳಪ್ಪನವರು ಅಂತೇನಿದೆ ಅದು. ಐವತ್ತೆಂಟನೇ ಪ್ರಶ್ನೆ, ಈ ಪಿ ಕ್ಯೂ ಆರ್ ಎಸ್ನ ಕೊಟ್ಟಿದ್ದಾರೆ, ಹಿಂದೆ ಮುಂದೆ ಕೊಟ್ಟು ಕೊಟ್ಟುಬಿಟ್ಟು ಏನು ಮಾಡಿದ್ದಾರೆ, ಈ ವಚನದ ಸಾಲುಗಳನ್ನು ಸರಿಯಾಗಿ ಜೋಡಿಸ್ಬೇಕು ಅಂತ ಹೇಳಿದ್ದಾರೆ. ರೈಟ್ ಆಪ್ಷನ್ ಮಾತ್ರ ಹೇಳೋದಾದ್ರೆ R P Q S. Next ಐವತ್ತೊಂಬತ್ತನೇ ಪ್ರಶ್ನೆ ಆಸ್ಪಿರೆಂಟ್ಸ್, ತಿಂಡಿಯನ್ನು ಕೊಟ್ಟು ಕೊಟ್ಟ ಹೊರತು ಮಗು ಅಳುವುದನ್ನು ನಿಲ್ಲಿಸಲು ನಿಲ್ಲಿಸುವುದಿಲ್ಲ. ಈ ವಾಕ್ಯದಲ್ಲಿ ಗೆರೆ ಎಳೆಯಲ್ಪಟ್ಟ ಏನು ಹೊರತು ಅಂತೇನಿದೆ ಅಲ್ವಾ ಎಂಬುದು ಈ ಕೆಳಗಿನ ಯಾವುದಕ್ಕೆ ಸೇರುತ್ತದೆ ಅಂತ ಇದೆ. ಐವತ್ತೊಂಬತ್ತನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಫಸ್ಟ್ ಒನ್ ಸಂಬಂಧ ಸೂಚಕ. ನೆಕ್ಸ್ಟ್ ಅರವತ್ತನೇದು, ಈ ಕೆಳಗಿನವುಗಳಲ್ಲಿ ಯಾವ ಸಮಾನಾರ್ಥಕ ಪದ ಸರಿಯಾಗಿ ಹೊಂದಾಣಿಕೆಯಾಗಿಲ್ಲ? ಅರವತ್ತನೇ ಪ್ರಶ್ನೆಗೆ ರೈಟ್ ಆಪ್ಷನ್ ನಾಲ್ಕನೇದು ಊರ್ವಿ ಅಥವಾ ಊರ್ವಿ ಸಮುದ್ರ ಅಂತೇನಿದೆ ಅದು. ಅರವತ್ತೊಂದನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ ಗಾದೆಯನ್ನ ಗುರುತಿಸಬೇಕಾಗತ್ತೆ. ಸೊ ಇಲ್ಲಿ ಅರವತ್ತೊಂದನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಮೂರನೇದಾಗುತ್ತೆ ನೋಡಿ, ಮಾಡಿದ್ದುಣ್ಣೋ ಮಹಾರಾಯ ಅಂತೇನಿದೆ ಅದು. ಅರವತ್ತೆರಡನೇ ಪ್ರಶ್ನೆ, ಈ ಕೆಳಗಿನ ಯಾವ ಕವಿ ಮತ್ತು ಅವರಿಗಿದ್ದ ಬಿರುದುಗಳು ಸರಿಯಾಗಿ ಹೊಂದಾಣಿಕೆ ಆಗುತ್ತಿಲ್ಲ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಸರಿಯಾಗಿ ಯಾವ್ದು ಹೊಂದಾಣಿಕೆ ಆಗ್ತಾ ಇಲ್ಲ ಅದನ್ನ ಮಾತ್ರ ಟಿಕ್ ಮಾಡಬೇಕಾಗಿತ್ತು. So right option fourth one ನೋಡಿ. ಓಕೆ, ಫೋರ್ತ್ ಒನ್ ಏನಾಗುತ್ತೆ ಇಲ್ಲಿ ಕರೆಕ್ಟ್ ಆಗುತ್ತೆ. ನೆಕ್ಸ್ಟು ಅರವತ್ಮೂರನೇ ಪ್ರಶ್ನೆ, ಈ ಕೆಳಗಿನ ಯಾವ ಶಾಸನ ಪ್ರಕಾರಗಳು ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಓಕೆ, ಕರೆಕ್ಟ್ಲಿ not matched ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಅದನ್ನು ನೀವು ಐಡೆಂಟಿಫೈ ಮಾಡಬೇಕಾಗುತ್ತೆ. ಇಲ್ಲಿ ರೈಟ್ ಆಪ್ಷನ್ ಮಾತ್ರ ಹೇಳೋದಾದ್ರೆ ಮೂರನೇದು ನಿಷಧಿಗಲ್ಲು ರಾಜನು ವೀರಮರಣ ಹೊಂದಿದ ನೆನಪಿಗಾಗಿ ಕಟ್ಟಿಸಿದ ಸ್ಮಾರಕ. ನೆಕ್ಸ್ಟ್ ಅರವತ್ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಯಾವ ಜಾನಪದ ಪ್ರಕಾರ ತಪ್ಪಾಗಿದೆ ಅಂತ ಕೊಟ್ಟಿದ್ದಾರೆ, ರಾಂಗ್ ಆಗಿದೆ ಅಂತ ಹೇಳ್ತಿದ್ರೆ ನಾಲ್ಕಾಗುತ್ತೆ ನೋಡಿ. ಓಕೆ, ಗಣೆಯವರು ಮೈಲಾರ ಲಿಂಗೇಶ್ವರ ಅಂತೇನಿದೆ ಅದು ಏನಾಗುತ್ತೆ, ತಪ್ಪಾಗುತ್ತೆ. ನೆಕ್ಸ್ಟ್ ಅರವತ್ತೈದನೇ ಪ್ರಶ್ನೆ, ವೀರಶೈವರ ನೋಯಿಸೇನು ರಾಜೀವ ಸಖನಾಣೆ ಅಂತ ಇದೆ. ಸೊ ಇಲ್ಲಿ ರಾಜೀವ ಸಖ ಅಂತಂದ್ರೆ ಯಾರಿಗೆ ಹೇಳಿದ್ದಾರೆ ಅನ್ನೋದನ್ನ ಕೇಳಿದ್ದಾರೆ. So option number two Surya. Next ಅರವತ್ತಾರನೇ ಪ್ರಶ್ನೆ, ಈ ಒಗಟನ್ನು ಬಿಡಿಸಿ, ಅಟ್ಟದ ಮೇಲೆ ಪುಟ್ಟಲಕ್ಷ್ಮಿ ಅಂತ ಹೇಳ್ತಾ ಇದ್ದಾರೆ. ಸೊ ರೈಟ್ ಆಪ್ಷನ್ ಬೊಟ್ಟು ಅಂತೇನಿದೆ ಅದು. ನೆಕ್ಸ್ಟು ಅರವತ್ತ ಏಳನೇ ಪ್ರಶ್ನೆ, ಈ ನುಡಿಗಟ್ಟಿನ ಅರ್ಥವನ್ನು ತಿಳಿಸಿ. ಕೈ ಎತ್ತು ಅಂತಂದ್ರೆ ಅದರ ಒಂದು ಡೀಪ್ ಮೀನಿಂಗ್ನ ಕೇಳಿದ್ದಾರೆ. ಅರವತ್ತೇಳನೇ ಪ್ರಶ್ನೆಗೆ ರೈಟ್ ಆಪ್ಷನ್ ನಂಬಿಕೆ ದ್ರೋಹ ಮಾಡು. ಅರವತ್ತೆಂಟನೇ ಪ್ರಶ್ನೆ ಸಿಕ್ಸ್ಟಿ ಏಟ್ತ್, ಅಭಿಜ್ಞ ಈ ಪದದ ವಿರುದ್ಧ ಪದ ಅಪೋಸಿಟ್ ವರ್ಡ್ ಯಾವುದು ಅಂತ ಕೇಳ್ತಾ ಇದ್ದಾರೆ. ಅನಭಿಜ್ಞ ಅಂತ ಏನಿದೆ ಅದು. ಅರವತ್ತೊಂಬತ್ತನೇ ಪ್ರಶ್ನೆ, ಕೆಳಗಿನ ಯಾವ ಕವಿ ಅಥವಾ ಲೇಖಕರು ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಇವನ್ ಪಂಪ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ? ಸೊ ಇಲ್ಲಿ ರೈಟ್ ಆಪ್ಷನ್ ಮಾತ್ರ ನಿಮಗೆ ತಿಳಿಸ್ತೇವೆ. ಅರವತ್ತೊಂಬತ್ತನೇ ಪ್ರಶ್ನೆಗೆ ರೈಟ್ ಆಪ್ಷನ್ ತ್ರೀ ನೋಡಿ, ಓಕೆ ತ್ರೀ. ನೆಕ್ಸ್ಟು ಕೊನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಶುದ್ಧ ರೂಪದ ಪದವನ್ನು ಗುರುತಿಸಿ ಅಂತ ಹೇಳ್ತಾ ಇದ್ದಾರೆ. ರೈಟ್ ಆಪ್ಷನ್ ಈ ಸೆಕೆಂಡ್ ಒನ್ ವಧ್ವಾನ್ವೇಷಣೆ ಅಂತ ಏನಿದೆ ಅದು. ಸೊ ಇವುಗಳಾಗಿತ್ತು ಏನು ಕೆ ಪಿ ಎಸ್ ಸಿಯ ಗ್ರೂಪ್ ಸಿ ಪದವಿ ಹಂತದ ಅಥವಾ ಪದವಿ ಮಟ್ಟದ ಪರೀಕ್ಷೆಯನ್ನು ಬರೆದಿದ್ರಲ್ವಾ, ಅದರ ಕನ್ನಡ ಪತ್ರಿಕೆ ಟು ಕನ್ನಡದ ಸರಿ ಉತ್ತರಗಳು, ಸಂಭವನೀಯ ಸರಿ ಉತ್ತರಗಳು ಇವೆಲ್ಲ. ಸೊ ಈ ವಾರದ ಒಳಗಡೆನೆ ಏನ್ ಮಾಡ್ತಾರೆ, ಕೆ ಪಿ ಎಸ್ ಸಿ ಕಡೆಯಿಂದ ಅಫಿಷಿಯಲ್ ಆಗಿ ಕೀ ಆನ್ಸರ್ಸ್ಗಳನ್ನು ಬಿಡ್ತಾರೆ. ಸೊ ಆ ಒಂದು ಕೀ ಆನ್ಸರ್ಸ್ಗಳನ್ನು ಸಹ ನೀವು ನೋಡ್ಕೊಳ್ಳಿ. ಸದ್ಯಕ್ಕೆ ಏನು ಅನಲೈಸಿಸ್ನ ಮಾಡಿದ್ದೇವೆ, ಸೊ ಇವೆಲ್ಲ ಏನಾಗುತ್ತೆ ಸರಿಯಾಗುವಂತಹ ಸಾಧ್ಯತೆ ಇದೆ ಅಂತ ಹೇಳ್ತಾ, ಹಾಗೆಯೇ ಇನ್ನು ಉಳಿದಂತಹ ಏನು ಕಂಪ್ಯೂಟರ್ ಇರ್ಬೋದು, ಹಾಗೆ ಇಂಗ್ಲಿಷ್ ಇರ್ಬೋದು, ಆಯ್ತಾ, ಹಾಗೆ ಜನರಲ್ ನಾಲೆಜ್ ಅಥವಾ ಜನರಲ್ ಸ್ಟಡೀಸ್ ಪೇಪರ್ ಒನ್ ಇರ್ಬೋದು, ಇದರೆಲ್ಲವುದರ ಮೇಲೆ ಆಲ್ರೆಡಿ ವಿಡಿಯೋಸ್ಗಳನ್ನು ಮಾಡಿದ್ದೇವೆ. ಆ ಎಲ್ಲ ವಿಡಿಯೋಗಳ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡಿರ್ತೇವೆ, ಆಲ್ ಕೀ ಆನ್ಸರ್ಸ್ ವಿಡಿಯೋಸ್ ಅಂತೇಳಿ. ಹಾಗೆ ನಮ್ಮ ಟೆಲಿಗ್ರಾಮಲ್ಲಿ ಪೋಸ್ಟ್ ಮಾಡಿರ್ತೇವೆ. ಸೊ ಕ್ಲಿಕ್ ಮಾಡಿಕೊಂಡು ಆ ಎಲ್ಲ ವಿಡಿಯೋಸ್ಗಳನ್ನು ನೋಡಿ, ಅಟ್ಲೀಸ್ಟ್ ನಿಮಗೊಂದು ಐಡಿಯಾ ಬರುತ್ತೆ, ಸೊ that ಯಾವುದೆಲ್ಲ ಕರೆಕ್ಟ್ ಆಗುತ್ತೆ, ಎಷ್ಟು ಮಾರ್ಕ್ಸ್ ಬರುತ್ತೆ ಅನ್ನೋದನ್ನ ನೀವು ನೋಡ್ಕೋಬಹುದು ಅಂತ ಹೇಳ್ತಾ, ಈ ರೀತಿ ಅನೇಕ ಅಪ್ಡೇಟ್ನ ಪಡೆಯೋಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. I wish you all the best. God bless you all.